ದ್ವೇಷದ ರಾಜಕಾರಣ ಮಾಡಿದ್ರೆ ನಾವು ಹಿಂದೆನೆ ಗಲಾಟೆ ಮಾಡ್ಬೇಕಾಗಿತ್ತು ಅಧಿಕಾರಕ್ಕೆ ಬಂದಿದ ತಕ್ಷಣ ಅಥವಾ ಅಥವಾ ಇರಬೇಕಾಗಿತ್ತು ಮೂರ್ನಾಕ್ ರಾಜಕಾರಣ ಏನಲ್ಲ ಆದ್ರೆ ಈಗ ಇಷ್ಟು ದಿವಸ ತಡೆ ಹಿಡಿತಾರೆ ನಮ್ ಕೇಸ್ ಮಾತ್ರ ಏನು ಆಧಾರಗಳು ಇಲ್ಲ ಯಾಕೆ ತಪ್ಪು ಮಾಡಿಲ್ಲ ಇವ್ರು ಅಧಿಕಾರದ ದುರುಪಯೋಗನೇ ಪಡ್ಸ್ಕೊಂಡಿಲ್ಲ ಸಿಎಂ ಅದನ್ನ ಇವ್ರು ಒಂದ್ ದಿವಸ ಶೋಕಾಸ್ ಕೊಡೋದು ಆಮೇಲೆ ಸ್ಯಾಂಕ್ಷನ್ ಕೊಡೋದು ಅಂತ ಹೇಳಿದ್ರೆ ಯಾವ್ದು ನೋಡಿ ನೀವೇ ನಿಮ್ಗೆ ಅರ್ಥ ಆಗುತ್ತೆ ಸೊ ಲೆಫ್ಟ್ ಗೌರ್ನರ್ ಅಂತ ಹೇಳಿದ್ರೆ ಸಿಲೆಕ್ಟ್ ಮಾಡಬಹುದು ಗೌರ್ನರ್ ವಿವೇಚನೆ ಅಂತ ಹೇಳಿದ್ರೆ ವಿವೇಚನೆ ಅಂತ ಹೇಳಿದ್ರೆ ಅವರೇ ಡಿಮ್ಯಾಂಡ್ ಮಾಡಿಲ್ಲ ಇವ್ರು ಕೊಟ್ಟರು ಇಮಿಡಿಯೇಟ್ ಶೋ ನೋಡಿ ಇಶ್ಯೂ ಮಾಡೋದು ಬಿಜೆಪಿಗೆ ಏನ್ ಸಂಬಂಧ ಯಾರು ಪ್ರೈವೇಟ್ ಕಂಪ್ಲೇಂಟ್ ಅದು ಯಾರು ಮತ್ತೆ ಆ ಸೆಕ್ಷನ್ ಟ್ವೆಲ್ವ್ ಸೆವೆಂಟೀನ್ ಅಡಿಯಲ್ಲಿ ಅದು ಒಬ್ಬ ಪೊಲೀಸ್ ಆಫೀಸರ್ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಸ್ಯಾಂಕ್ಷನ್ ಅದು ಸೆಕ್ಷನ್ ಸೆವೆಂಟೀನ್ ಎ

ಅವರು ತಪ್ಪು ಮಾಡಿದರೆ ಅಂತ ನಮಗೆ ಕಂಡು ಬಂದಿದೆ ಅಂತ ಪೊಲೀಸ್ ಇನ್ವೆಸ್ಟಿಗೇಟಿವ್ ಒಂದು ಲೋಕಾಯುಕ್ತ ಪೊಲೀಸ್ ಅವರು ಒಂದು ರಿಪೋರ್ಟ್ ಸಮೇತ ಅವರ ಕೊಟ್ಟಾಗ ಅದು ಪಬ್ಲಿಕ್ ಡಾಕ್ಯುಮೆಂಟು ಅಲ್ವಾ ತನಿಖೆ ಮಾಡಿದ್ದೀವಿ ಇವರು ಇವರು ಇದರಲ್ಲಿ ತಪ್ಪಿತೋಸ್ಕರ ಅಂತ ನಮಗೆ ಕಂಡು ಬಂದಿದೆ ಅದಕ್ಕೆ ನಮಗೆ ಪರ್ಮಿಷನ್ ಕೊಡಿ ಅಂತ ಕೇಳೋದು ಅದು ಪಬ್ಲಿಕ್ ಅಥಾರಿಟಿ ಹೇಳ್ತಾ ಇರುವಂಥದ್ದು ಅದಕ್ಕೆ ಒಂದು ಮಾನ್ಯತೆ ಇದೆ ಸುಮ್ಮನೆ ಏನೋ ಬರೋಕ್ಕಾಗಲ್ಲ ಹುಚ್ಚುಚ್ಚಾಗಿ ಮಾಡುವ ಅಲ್ಲವೇನೂ ಬರೋಕ್ಕಾಗಲ್ಲ ಪೊಲೀಸ್ ಅಧಿಕಾರಿಗಳು ಅದಕ್ಕೆ ನೀವು ಅದಕ್ಕೇನೆ ಗೌರವ ಕೊಟ್ಟಿಲ್ಲ ರಾಜ್ಯಪಾಲರು ಅದಕ್ಕೇನೆ ಮಾನ್ಯತೆ ಕೊಟ್ಟಿಲ್ಲ ಇದೇ ಕೂಡ ಕೊಡಬಾರ್ದು ಯಾರೋ ಕೊಟ್ಟಿದ್ರೆ ಸರಿ ಇಲ್ಲ ಅದರಲ್ಲೇ ಕೊಡಬಾರ್ದು ಆ ತರಲ್ಲೇ ಯಾರು ಸುಮ್ಮನೆ ಏನು ಅವರು ಬಹಳ ಉತ್ಸಾಹದಿಂದ ಕೊಟ್ಟು ಬಿಡ್ತಾರೆ ಆತ ಅದೆಲ್ಲ ಆಗ್ಬಾರ್ದು ರಾಜ್ಯಪಾಲರ ಬಗ್ಗೆ ನಮ್ಗೆ ಅಸಮಾಧಾನ ಇದೆ ರಾಜ್ಯಪಾಲರ ನಡವಳಿಕೆ ಖಂಡಿತವಾಗಿ ಖಂಡನೀಯ ಅದ್ರ ಬಗ್ಗೆ ಎರಡು ಮಾತಿಲ್ಲ